ನಮಸ್ಕಾರ. ನಾನು ಇದೇ ಹತ್ತೊಂಬತ್ತನೆಯ ತಾರೀಕು ಮೂರು ರಂಗನಾಥನ ಕ್ಷೇತ್ರ ದರ್ಶನಕ್ಕೆ ಹೊರಟ್ಬಿಟ್ಟು ಇಪ್ಪತ್ತನೆಯ ತಾರೀಕು ವಾಪಸ್ ಬಂದೆ ನಾನು ಮುಗಿಸ್ಕೊಂಡು. ಇದು ನಾನು ಶ್ರೀರಂಗಪಟ್ಟಣದ ಶ್ರೀರಂಗನಾಥನ ದರ್ಶನ ಮಾಡುವಾಗ ತೆಗೆದಿರೋ ವಿಡಿಯೋ ಇದು. ಐದು ಗಂಟೆ, ಬೆಳಗಿನ ಐದು ಗಂಟೆಯಲ್ಲಿ ನಾನು ರಂಗನಾಥನ ಶ್ರೀರಂಗಪಟ್ಟಣದ ಶ್ರೀರಂಗನಾಥನ ದರ್ಶನ ಮಾಡಿದೆ. ಅಲ್ಲಿಂದ ಮಧ್ಯರಂಗಕ್ಕೆ ಹೊರಟೆ. ನಾನು ನಿಮ್ಮ ಜೊತೆ ಇನ್ನೊಂದು ವಿಷಯನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಲ್ಲೂ ಏನು ವಿಷಯ ಹರಡಿದೆ ಇವಾಗ ಅಂದರೆ, ಒಂದು ದಿನಕ್ಕೆ ಮೂರು ರಂಗನಾಥನ ಕ್ಷೇತ್ರವನ್ನು ದರ್ಶನ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲರೂ ದರ್ಶನ ಮಾಡ್ತಾ ಇದ್ದಾರೆ. ಒಳ್ಳೆಯದು, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಅದು ಹಿಂದಿನ ಕಾಲದ ಬಗ್ಗೆ ಯೋಚನೆ ಮಾಡಿ ನೀವು. ಹಿಂದೆ ನಮಗೆ ಇವಾಗ ವೆಹಿಕಲ್ ಫೆಸಿಲಿಟಿ ಇದೆ, ಮತ್ತು ಬೇರೆ ಎಲ್ಲ ಫ ಟೆಕ್ನಿಕಲ್ ಫೆಸಿಲಿಟೀಸ್ ಎಲ್ಲ ಇದೆ. ಹಾಗಾಗಿ ನಾವು ಒಂದು ದಿನಕ್ಕೆ ರಂಗನಾಥನ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಆದರೆ ಹಿಂದೆ ಎತ್ತಿನ ಗಾಡಿ ಅಲ್ಲ, ಅದಕ್ಕಿಂತನೂ ಹಿಂದೆ ಜನ ನಡೆದುಕೊಂಡು ಓಡಾಡ್ತಾ ಇದ್ರಲ್ಲ, ಆಗ ಹೇಗೆ ಈ ಮೂರು ರಂಗನ ದರ್ಶನ ಮಾಡಿದರು? ಅದು ಆ ಥರ ಅಲ್ಲ. ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಒಂದು ದಿನಕ್ಕೆ ಅಲ್ಲ ದರ್ಶನ, ಅದು ಒಂದು ಬಾರಿಗೆ, ಒಂದು ದಿನಕ್ಕಲ್ಲ ಒಂದು ಬಾರಿಗೆ. ಅಂದರೆ ಒಂದು ಬಾರಿಗೆ ಅಂತ ಹೇಳಿದ್ರೆ, ಇವತ್ತು ನಾವು ಹೊರಟು ನ ಕಾಲ್ನಡಿಗೆನಲ್ಲಿ ಹೋಗಿ ಮೊದಲಿಗೆ ನಾವು ಶ್ರೀರಂಗಪಟ್ಟಣದ ಶ್ರೀರಂಗನಾಥನ ದರ್ಶನ ಮಾಡಿ ಮನೆಗೆ ವಾಪಸ್ ಬರಬಾರ್ದು. ಶ್ರೀರಂಗಪಟ್ಟಣದಿಂದ ನೇರವಾಗಿ ಮಧ್ಯರಂಗ, ಮತ್ತು ಅಲ್ಲಿಂದ ನೇರವಾಗಿ ತಮಿಳುನಾಡಿನ ಶ್ರೀರಂಗಂಗೆ ಹೋಗಬೇಕು. ಮಧ್ಯದಲ್ಲಿ ಮನೆಗೆ ವಾಪಸ್ ಬರಬಾರ್ದು. ಅಂದರೆ ಒಂದೇ ಸ್ಟ್ರೆಚ್ಚಲ್ಲಿ ಒಂದೇ ಬಾರಿಗೆ ಅಂತ ಅದು ಮೊದಲಿಂದನೂ ಇರೋದು. ಆಮೇಲೆ ಅದು ಹೇಗೋ ಏನೋ ಒಂದೇ ದಿನಕ್ಕೆ ಸೂರ್ಯ ಮುಳುಗೋದ್ರೊಳಗೆ ಅಂತ ಎಲ್ಲ ಹರಡ್ಬಿಟ್ಟಿದೆ ಇವಾಗ. ಹಾಗಾಗಿ ತುಂಬ ಜನ ಹರಿಬರಿ ಹರಿಬರಿ ಮಾಡ್ತಾಯಿದ್ದಾರೆ. ಮತ್ತು ಕಾನ್ಸಂಟ್ರೇಷನ್ನಿಂದ ದೇವಸ್ ದೇವ್ರನ್ನ ದರ್ಶನನೂ ಮಾಡೋದಿಲ್ಲ, ಗಡಿಬಿಡಿ ಮಾಡಿಕೊಂಡು ಹಿಂಸೆ ಮಾಡ್ಕೋತಾ ಇದ್ದಾರೆ. ನಾ ಅದನ್ನು ಗಮನಿಸಿದೆ ನಾನು ಅಲ್ಲಿ ಈ ಸರಿ ನಾನು ಅಲ್ಲಿ ಹೋದಾಗ. ಮತ್ತು ಅಲ್ಲಿ ಆ ಕಡೆಯಿಂದ ವಾಪಸ್ ಬರುವಾಗ ಈ ಕಾಡಲ್ಲಿ ಬರಬೇಕಲ್ಲ, ಹಾಗಾಗಿ ಬೇಗ ಬೇಗ ಹೋಗಿ ಕಾಡಲ್ಲಿ ಮಧ್ಯದಲ್ಲಿ ಕತ್ತಲೆ ಆಗೋದು ಬೇಡ ಅಂದ್ಬಿಟ್ಟು ತುಂಬ ಹರಿಬರಿಯಿಂದ ಡ್ರೈವ್ ಮಾಡಿಕೊಂಡು ಕೂಡ ಬ ಓಡಾಡ್ತಾ ಇದ್ದಾರೆ ಎಲ್ಲರೂ. ದಯವಿಟ್ಟು ಅದನ್ನು ಮಾಡಬೇಡಿ. ಒಂದೇ ದಿನಕ್ಕಲ್ಲ ಮೂರು ರಂಗನ ದರ್ಶನ ಇರೋದು, ಒಂದು ಬಾರಿಗೆ ಅಂತ ಅದು ಇರೋದು. ಇದು ನನ್ನ ವೈಯಕ್ತಿಕ ರಿಕ್ವೆಸ್ಟು. ಮತ್ತು ನಾನು ನನ್ನ ಹಿರಿಯವ್ರು ಹೇಳಿರೋದನ್ನು ತಿಳ್ಕೊಂಡು ನಾನು ಇದನ್ನು ನಿಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೀನಿ.
ಈಗ ಇದು ಮಧ್ಯರಂಗಕ್ಕೆ ಮುಗಿಸ್ ಮಧ್ಯರಂಗದ ದರ್ಶನ ಮುಗಿಸಿದ್ವಿ. ಶಿವ ಶ್ರೀರಂಗಪಟ್ಟಣದ ಶ್ರೀರಂಗನಾಥ, ಶಿವನ ಸಮುದ್ರದ ಮಧ್ಯರಂಗ ಎರಡನ್ನು ನೋಡಿಕೊಂಡು ನಾವು ಈ ಸುಂದರವಾದ ಬೆಳಗಿನ ದೃಶ್ಯಗಳನ್ನು ಸವಿತಾ ನಾವು ಶ್ರೀರಂಗಂಗೆ ಹೊರಟ್ವಿ. ತಮಿಳುನಾಡಿನ ಶ್ರೀರಂಗಂಗೆ ಹೊರಟಿ ಹೊರಟಿದ್ದಾಯಿತು. ಕಾವೇರಿ ನದಿ ಮತ್ತು ಗೌತಮ ಮಹರ್ಷಿಗಳ ತಪಸ್ಸಿಗೆ ಮೆಚ್ಚಿ ಶ್ರೀರಂಗನಾಥ ಶ್ರೀರಂಗಪಟ್ಟಣದಲ್ಲಿ ನೆಲೆಸಿದ್ದಾನೆ ಅಂತ ಹೇಳಲಾಗುತ್ತೆ. ಈ ಶ್ರೀರಂಗಪಟ್ಟಣದ ಶ್ರೀರಂಗನಾಥನ ಗೋಪುರ ಇದೆಯಲ್ಲ, ಅದು ವಿಶ್ವದಲ್ಲೇ ಅತಿ ಎತ್ತರವಾದ ಗೋಪುರ ಅಂತ ಹೇಳಲಾಗುತ್ತೆ. ಹಾಗಾಗಿ ಇದನ್ನು ಶ್ರೀರಂಗಪಟ್ಟಣ ಅಂತಲೂ ಕೂಡ ಹೇಳ್ತಾರೆ, ಶ್ರೀರಂಗನಾಥ ನೆಲೆಗೊಂಡಿರೋದ್ರಿಂದ. ಮತ್ತು ಗೌತಮ ಕ್ಷೇತ್ರ ಅಂತ ಕೂಡ ಹೇಳ್ತಾರೆ. ನಂತರ ಮಧ್ಯರಂಗ ಇಂದ್ರ ಶಾಪಗ್ರಸ್ತನಾಗಿರ್ತಾನಂತೆ ಯಾವುದೋ ಕಾರಣಾಂತರದಿಂದ. ಆಗ ನಮ್ಮ ಸಪ್ತ ಋಷಿಗಳು ಇಂದ್ರನಿಗೆ ಹೇಳ್ತಾರಂತೆ, ನೀನು ವಿಷ್ಣುವಿನ ರೂಪವಾದ ಶ್ರೀರಂಗನಾಥನನ್ನು ಪೂಜೆ ಮಾಡು, ಶಾಪ ವಿಮೋಚನೆ ಆಗುತ್ತೆ ಅಂತ. ಆಗ ಸಾಲಿಗ್ರಾಮದ ಈ ಮಧ್ಯರಂಗದ ಶ್ರೀರಂಗನಾಥನನ್ನು ಪೂಜೆ ಮಾಡಿ ಇಂದ್ರದೇವ ಶಾಪಮುಕ್ತ ಆದ ಅಂತ ಹೇಳಲ್ ಹೇಳಲಾಗುತ್ತೆ. ಮತ್ತು ಈಗಲೂ ಸಹ ಮಧ್ಯರಂಗದ ಕಾವೇರಿ ನದಿಯಲ್ಲಿ ಸಂಜೆ ಸಮಯದಲ್ಲಿ ಇಂದ್ರದೇವ ಸಂಧ್ಯಾ ವಂದನೆ ಮಾಡ್ತಾನೆ ಅಂತ ಕೂಡ ಜನ ಹೇಳ್ತಾರೆ. ಇದೆಲ್ಲ ಎಷ್ಟು ಸುಂದರವಾದ ನಂಬಿಕೆಗಳು ನಮ್ಮ ದೈ ದೇವ್ರ ಬಗ್ಗೆ ಮತ್ತು ಪಾಸಿಟಿವ್ ಎನರ್ಜಿ ಬಗ್ಗೆ ಇದೆಲ್ಲ ಹೇ ತರ್ಕಕ್ಕೆ ನಿಲುಕದ್ದು. ಹಾಗಾಗಿ ನಾವು ಇದನ್ನು ಸುಮ್ಮನೆ ಒಪ್ಕೊಂಡು ನಂಬಿಕೊಂಡು ಹೋಗೋದು ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಾನು ಹಾಗೆ ದೇವರಲ್ಲಿ ತುಂಬ ನಂಬಿಕೆ ಇಟ್ಟಿರೋಳು. ನಂತರ ತಮಿಳುನಾಡಿನ ಶ್ರೀರಂಗಮ್ಮಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ತುಂಬ ದೊಡ್ಡ ದೇವಸ್ಥಾನ ಇದು. ತುಂಬ ದೇವರ ದರ್ಶನ ಮಾಡಿದ ನಂತರ ಇಡೀ ದೇವಸ್ಥಾನದಲ್ಲಿ ಓಡಾಡಿ ದೇವರ ದರ್ಶನ ಮಾಡೋದಕ್ಕೆ ನಮಗೆ ಭೂದೇವಿ, ಶ್ರೀದೇವಿ, ಮತ್ತು ರಾಮ, ಶ್ರೀರಾಮ, ಶ್ರೀಕೃಷ್ಣ, ನರಸಿಂಹ, ಎಲ್ಲ ಸುದರ್ಶನ ದೇವರು ಎಲ್ಲ ಇಲ್ಲಿ ಇದ್ದಾರೆ ಪ್ರಿಮಿಸಿಸ್ ಒಳಗೆ. ಎಲ್ಲ ದರ್ಶನ ಮಾಡೋದಕ್ಕೆ ನಮಗೆ ಅರ್ಧ ದಿನ ಬೇಕು, ಅಷ್ಟು ಸಮಯ ತಗೊಳುತ್ತೆ ಇಲ್ಲಿ. ಹಾಗಾಗಿ ದಯವಿಟ್ಟು ಯಾರು ಹರಿಬರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆರಾಮಾಗಿ ಒಂದು ದಿನಕ್ಕೆ ನಿಮಗೆಲ್ರಿಗೂ ದರ್ಶನ ಆಗುತ್ತೆ. ಮತ್ತು ಅಲ್ಲೇ ಸ್ಟೇ ಮಾಡಿಬಿಟ್ಟು ನೋಡಿಕೊಂಡು ಬನ್ನಿ, ಇಡೀ ದೇವಸ್ಥಾನ ನೋಡಿಕೊಂಡು ಬನ್ನಿ. ಇದು ದೇವಸ್ಥಾನ ಪ್ರಿಮಿಸಸ್ ಒಳಗಿರೋ ಗೋ ಇದು ಬಾವಿ. ಇದು ತುಂಬ ಸುಂದರವಾದ ಕೆತ್ತನೆ ಎಲ್ಲ ಇದೆ ದೇವಸ್ಥಾನದಲ್ಲಿ. ಇದು ಈ ಶ್ರೀರಂಗಮ್ಮಲ್ಲಿರೋ ರಂಗನಾಥ ವಿಭೀಷಣ, ರಾವಣನ ತಮ್ಮ ವಿಭೀಷಣ ಇಲ್ಲಿ ನೆಲೆಗೊಳಿಸಿದರು ಅಂತ ಹೇಳಲಾಗುತ್ತೆ. ರಾವಣನನ್ನು ಕೊಂದು ಶ್ರೀರಾಮಚಂದ್ರ ತನ್ನ ವಾಪಸ್ ಬಂದು ಪಟ್ಟಾಭಿಷೇಕ ನಡೆಯುತ್ತೆ ಶ್ರೀರಾಮಚಂದ್ರನಿಗೆ. ಆಗ ಶ್ರೀರಾಮಚಂದ್ರರು ವಿಭೀಷಣರನ್ನು ಆಹ್ವಾನ ಮಾಡಿರ್ತಾರೆ ಪ ತಮ್ಮ ಪಟ್ಟಾಭಿಷೇಕಕ್ಕೆ. ಆಗ ವಿಭೀಷಣ ಪಟ್ಟಾಭಿಷೇಕ ಮುಗಿಸ್ಕೊಂಡು ವಾಪಸ್ ಹೊರಟಿರುವಾಗ ತಾನು ಪೂಜೆ ಮಾಡಿರುವಂತಹ ಈ ಶ್ರೀರಂಗನಾಥನ ಮೂರ್ತಿಯನ್ನು ವಿಭೀಷಣರಿಗೆ ರಾ ಶ್ರೀರಾಮಚಂದ್ರರು ಕೊಡುಗೆಯಾಗಿ ಕೊಡ್ತಾರೆ. ಆ ಹೋ ವಾಪಸ್ ಹೋಗುವಾಗ ಸಂಜೆ ಆಗತ್ತೆ. ಸಂಧ್ಯಾ ವಂದನೆ ಮಾಡೋದಕ್ಕೋಸ್ಕರ ರಂಗನಾಥನ ಈ ಮೂರ್ತಿಯನ್ನು ವಿಭೀಷಣರು ಒಂದು ಜಾಗದಲ್ಲಿ ಇಡ್ತಾರೆ. ಕಾವೇರಿ ನದಿಯಲ್ಲಿ ಸಂಧ್ಯಾ ವಂದನೆ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆ ಸಮಯದಲ್ಲಿ ಆ ಶ್ರೀರಂಗನಾಥನ ಆ ಮೂರ್ತಿ ಅಲ್ಲೇ ಅಲ್ಲೇ ನೆಲೆಗೊಳ್ಳುತ್ತೆ. ಹಾಗಾಗಿ ಈ ಶ್ರೀರಂಗಂನ ಶ್ರೀರಂಗನಾಥನ ಮೂರ್ತಿ ಸ್ವಯಂ ಶ್ರೀರಾಮಚಂದ್ರರೇ ಪೂಜೆ ಮಾಡಿರೋದು ಅಂತ ಹೇಳಲಾಗುತ್ತೆ. ನಾನು ಈ ದೇವಸ್ಥಾನವನ್ನು ನೋಡಿಬಿಟ್ಟು ಅಲ್ಲೇ ಒಂದು ದಿನ ಉಳ್ಕೊಂಡೆ. ಯಾಕಂದರೆ ಈ ದೇವಸ್ಥಾನ ಎಲ್ಲ ನೋಡಿ ಮುಗಿಸೋ ಅಷ್ಟರಲ್ಲಿ ಸಂಜೆ ಆಯಿತು. ನಾನು ಹತ್ತೊಂಬತ್ತನೆಯ ತಾರೀಕು ಅಲ್ಲೇ ಹಾಲ್ಟ್ ಮಾಡಿದೆ. ಮತ್ತು ಇಪ್ಪತ್ತನೆಯ ತಾರೀಕು ಮತ್ತೆ ಅಲ್ಲಿ ಗಣೇಶ ದೇವಸ್ಥಾನ ಮತ್ತು ಈಶ್ವರ ದೇವಸ್ಥಾನ ಎಲ್ಲ ದರ್ಶನ ಮಾಡಿಕೊಂಡು, ಸಮಯಪುರಂ ಮಾರಮ್ಮ ಎಲ್ಲ ದರ್ಶನ ಮಾಡಿಕೊಂಡೆ. ಅದನ್ನು ನಾಳೆ ಮತ್ತು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಮತ್ತೊಂದು ವ್ಲಾಗ್ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ. Thank you, thank you for watching. Bye.